ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವೀಕ್ಷಕರೇ, ನವರಾತ್ರಿಯ ದಿನ ಕೊನೆಯ ದಿನದಲ್ಲಿ ಬನ್ನಿ ಮರ ಕಟ್ ಮಾಡಿ ಆ ಬನ್ನಿ ಎಲೆಯನ್ನು ಮನೆಗೆ ತೊಗೊಂಡ್ಬರ್ತಾರೆ. ಹಿಂದಿನ ಕಾಲದಿಂದ ಆ ಪದ್ಧತಿ ಇದೆ. ಎಷ್ಟೋ ಜನರಿಗೆ ಈ ವಿಚಾರ ಗೊತ್ತಿಲ್ಲ. ಬನ್ನಿ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಇರ್ತಾರೆ. ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಆ ಬನ್ನಿ ಮರದಲ್ಲಿದೆ. ಬನ್ನಿ ಮರ ಎಲ್ಲಿರುತ್ತೋ ಆ ಬನ್ನಿ ಮರಕ್ಕೆ ಪ್ರತಿದಿನ 3 ಪ್ರದಕ್ಷಿಣೆ ಹಾಕೋದ್ರಿಂದ ಸರ್ವ ಕಷ್ಟಗಳು ಪರಿಹಾರ ಆಗತ್ತೆ. ಐಶ್ವರ್ಯ ಪ್ರದಾನ ಮಾಡುವಂತಹ ಅದ್ಭುತವಾದ ಶಕ್ತಿ ಬನ್ನಿ ಮರಕ್ಕಿದೆ. ಎಲ್ಲ ಕಡೆನೂ ಬನ್ನಿ ಮರ ಇರುತ್ತೆ. ನಿಮ್ಮ ಮನೆಯ ಸುತ್ತಮುತ್ತಲು ನೋಡಿದ್ರೆ ಎಲ್ಲಾದರೂ ಒಂದು ಕಡೆ ನಿಮಗೆ ಬನ್ನಿ ಮರ ಸಿಕ್ಕೇ ಸಿಗುತ್ತೆ. ಈ ಒಂದು ಬನ್ನಿ ಮರದ ಎಲೆಯನ್ನು ನೀವು ಮನೆಗೆ ತಗೊಂಬಂದು ಆ ಬನ್ನಿ ಮರದ ಎಲೆಯನ್ನು ಇಟ್ಕೊಂಡು ಒಂದು ಅದ್ಭುತ ಮಂತ್ರದೊಂದಿಗೆ ನಾನು ಹೇಳುವಂತಹ ಒಂದು ತಂತ್ರವನ್ನು ಮಾಡಿಬಿಟ್ರೆ ಅದೃಷ್ಟ ಅಂತಕ್ಕಂಥದ್ದು ನಿಮಗೆ ಒಲ್ಕೊಂಡು ಬರುತ್ತೆ. ನಿಮ್ಮ ಜೀವನದಲ್ಲಿ ನೀವು ಅದೃಷ್ಟವಂತರಾಗ್ಬಿಡ್ತೀರಾ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಯೋಗ ಇದು. ಮಹಾಲಕ್ಷ್ಮಿಯು ಆ ಒಂದು ಬನ್ನಿ ಮರದಲ್ಲಿ ರೂಪವನ್ನು ತಾಳಿ ಆ ಬನ್ನಿ ಮರದಲ್ಲಿ ಸ್ಥಾಪನೆಯಾಗಿದ್ದಾಳೆ. ಅಂತಹ ಒಂದು ಅದ್ಭುತ ಬನ್ನಿ ಮರದ ಎಲೆಯನ್ನು ತಗೊಂಡು ಬರಬೇಕು. ಯಾವ ವಾರ ತೊಗೊಂಬರ್ಬೇಕು ಅಂದರೆ ಗುರುವಾರದ ದಿವಸ ಬನ್ನಿ ಮರದ ಎಲೆಯನ್ನು ತೊಗೊಂಬರ್ಬೇಕು. ಬನ್ನಿ ಮರದ ಎಲೆಯನ್ನು ತೊಗೊಂಬಂದು ಎಡಗೈಯಲ್ಲಿ ಬನ್ನಿ ಮರದ ಎಲೆಯನ್ನು ಇಟ್ಕೋಬೇಕು. ಎಡಗೈಯಲ್ಲಿ ಬನ್ನಿ ಮರದ ಎಲೆಯನ್ನು ಇಟ್ಕೊಂಡು ಉತ್ತರ ದಿಕ್ಕು ನೋಡಿ, ನಾನು ಹೇಳುವಂಥ ದಿಕ್ಕು ಕರೆಕ್ಟಾಗಿ ನೀವು ನೋಡ್ಕೋಬೇಕು. ಎಲೆಯನ್ನು ಯಾವ ಕೈಯಲ್ಲಿ ಇಟ್ಕೋಬೇಕು ಅನ್ನೋದು ಗೊತ್ತಿರ್ಬೇಕು ನಿಮಗೆ. ಸುಮ್ಮನೆ ಏನೇನೋ ಮಾಡಿದ್ರೆ ಆಗಲ್ಲ. ಎಡಗೈಯಲ್ಲಿ ಬನ್ನಿ ಮರದ ಎಲೆ ಇಟ್ಕೊಂಡು ಉತ್ತರ ದಿಕ್ಕಿನಲ್ಲಿ ಮುಖ ಮಾಡಿ ಕೂತ್ಕೋಬೇಕು. ಬಲಗೈಯಲ್ಲಿ ಕಮಲಾಕ್ಷಿ ಬೀಜದ ಮಣಿ, ಲಕ್ಷ್ಮಿಯ ಕಣ್ಣು ಅಂತ ಹೇಳ್ತಾರೆ ಕಮಲಾಕ್ಷಿ ಬೀಜ. ಆ ಕಮಲಾಕ್ಷಿ ಬೀಜದ ಮಣಿ ಮಹಾಸಿದ್ಧಿ ಇರ್ತಕ್ಕಂಥ ಮಣಿ ಅದು. ಆ ಒಂದು ಮಣಿಯ ಸರವನ್ನು ಬಲಗೈಯಲ್ಲಿ ಇಟ್ಕೋಬೇಕು. ಬಲಗೈಯಲ್ಲಿ ಇಟ್ಕೊಂಡು ಎಡಗೈಯಲ್ಲಿ ಈ ಒಂದು ಬನ್ನಿ ಮರದ ಎಲೆಯನ್ನು ಇಟ್ಕೊಂಡು ಮಂತ್ರ ಜಪವನ್ನು ಪ್ರಾರಂಭ ಮಾಡಬೇಕು. ಬೆಳಗ್ಗೆ 6 ಗಂಟೆಗೆ ಶುರು ಮಾಡಬೇಕು. ರಾತ್ರಿ 9 ಗಂಟೆಗೆ ಇದನ್ನು ಮುಗಿಸ್ಬೇಕು. ಮಧ್ಯದಲ್ಲಿ ನೀವು ಊಟ, ತಿಂಡಿ, ಕಾಫಿ ಎಲ್ಲವನ್ನು ಮಾಡ್ಕೊಳ್ಳಿ.
ಎಲ್ಲ ಮಾಡ್ಕೊಂಡಂಗೆ ಚೆನ್ನಾಗಿ ಕೈಕಾಲು ಮುಖ ತೊಳ್ಕೊಂಡು ಮತ್ತೆ ಬಂದು ಅದೇ ಪೀಠದಲ್ಲಿ ಕೂತ್ಕೋಬೇಕು. ಶುಕ್ರವಾರ ದಿನ ಮಾಡಬೇಕು. ಇದೇ ಥರ 9 ಶುಕ್ರವಾರಗಳ ಕಾಲ, ಗುರುವಾರ ಎಲೆ ತರೋದು, ಶುಕ್ರವಾರ ಬೆಳಿಗ್ಗೆ ಪ್ರಾರಂಭ ಮಾಡೋದು, ರಾತ್ರಿ 9 ಗಂಟೆಗೆ ಮುಗಿಸೋದು. 9 ಶುಕ್ರವಾರಗಳ ಕಾಲ ನೀವು ಮಾಡಿಬಿಟ್ರೆ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಎನರ್ಜಿ ಮೈಯಲ್ಲಿ ಪಾಸಾಗಿ ನಿಮ್ಮ ಜೀವನದಲ್ಲಿ ನೀವು ನೋಡೋಕ್ಕಾಗದೇ ಇರೋಷ್ಟು ಒಂದು ಐಶ್ವರ್ಯ, ಆರೋಗ್ಯ, ಅನುಕೂಲ ಎಲ್ಲವೂ ಕೂಡ ಬರುತ್ತೆ. ಅಂತಹ ಮಹಾ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ ಇದು. ಈ ಒಂದು ಮಂತ್ರ ಇದೆಯಲ್ಲ, ಇದು ಬಹಳ ಗುಪ್ತವಾಗಿರ್ತಕ್ಕಂಥ ಮಂತ್ರ, ಸಾವಿರಾರು ವರ್ಷಗಳ ಹಿಂದೆ ಬರೆದಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ನಾವು ನಿಮಗೆ ದೀಕ್ಷೆಯ ಮುಖಾಂತರ ಕೊಡ್ತೀವಿ. ಇದನ್ನು ನೀವು ತಗೊಂಡು ನಿಮ್ಮ ಮನೆಗೆ ಹೋಗಿ ಗುರುವಾರದ ದಿನ ಈ ಒಂದು ಎಲೆಯನ್ನು ಕಿತ್ಕೊಂಡ್ಬಂದು ಈ ಒಂದು ಮಂತ್ರ ಜಪವನ್ನು ಮಾಡಬೇಕು. ಉತ್ತರ ದಿಕ್ಕಿನಲ್ಲಿ ಕೂತ್ಕೊಂಡು ಮಾಡಬೇಕು. ಒಂದು ಒಳ್ಳೆಯ ಒಂದು ಶ್ರದ್ಧೆ ಭಕ್ತಿಗಳಿಂದ ಈ ಒಂದು ಸಿದ್ಧಿಯನ್ನು ಮಾಡ್ಕೊಂಬಿಟ್ರೆ, 9 ಶುಕ್ರವಾರಗಳು ನೀವು ಮಾಡ್ಕೊಂಬಿಟ್ರೆ ಸಾಕು, ಜೀವನ ಪೂರ್ತಿ ನೀವು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಪಡ್ಕೋತೀರ. ಅಂತಹ ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ. ಇದನ್ನು ನಾವು ಸುಮ್ಮನೆ ಏನೋ ಒಂದು ಪರಿಹಾರದ ರೂಪದಲ್ಲಿ ಹೇಳುವಂಥದ್ದಲ್ಲ. ಬಹಳ ಹಿಂದೆ ಋಷಿಮುನಿಗಳು ಬರೆದಿರ್ತಕ್ಕಂಥ ಕೆಲವು ಪರಿಹಾರಗಳನ್ನ, ಆ ಒಂದು ಮಂತ್ರತಂತ್ರಗಳನ್ನ, ಯಂತ್ರಗಳನ್ನ ಯಾವ ರೀತಿಯಲ್ಲಿ ನಾವು ನಿಮಗೆ ಅದನ್ನು ಕೊಡಬೇಕು ಅಂತಕ್ಕಂಥ ವಿಚಾರ, ಮಾಡಬೇಕು ಅಂತಕ್ಕಂಥ ವಿಚಾರ ಎಲ್ಲವೂ ಕೂಡ ಕರೆಕ್ಟಾಗಿ ನಿಮಗೆ ಅದನ್ನು ನಾವು ಕೊಡ್ತೀವಿ. ಅದನ್ನು ನೀವು ತಗೊಂಡು ಕರೆಕ್ಟಾಗಿರ್ತಕ್ಕಂಥ ಒಂದು ಪ್ರೊಸೀಜರಲ್ಲಿ ಅದನ್ನು ಮಾಡಿ ಮಹಾ ಒಂದು ಆರೋಗ್ಯ, ಅನುಕೂಲ, ಐಶ್ವರ್ಯಾದಿಗಳನ್ನ ಪಡ್ಕೊಂಡು ಜೀವನದಲ್ಲಿ ಸುಖವಾಗಿರ್ತಕ್ಕಂಥದ್ದು ನಿಮ್ಮ ಒಂದು ಎಲ್ಲರ ಜವಾಬ್ದಾರಿ. ಹಾಗಾಗಿ ಈ ಒಂದು ಮಂತ್ರ ನಿಮ್ಗೆ ಬೇಕು ಅಂದರೆ ನಮ್ಮ ಒಂದು ಸಂಖ್ಯೆಯನ್ನು ಸಂಪರ್ಕ ಮಾಡ್ಕೊಂಡು ಬನ್ನಿ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿ ಮಂತ್ರವನ್ನು ನಿಮಗೆ ನಾವು ಕೊಡ್ತೀವಿ. 9 ಶುಕ್ರವಾರ ಮರೀದೆ ಮಾಡಿ, ಅನುಕೂಲ ಪಡ್ಕೊಳ್ಳಿ, ಐಶ್ವರ್ಯವಂತರಾಗಿ. ನಮಸ್ಕಾರ.